ಹಲೋ.
ಏನ ಅಣ್ಣ, ಬರೇ ಫೋನ್ಯಾಗ ಮಾತಾಡ್ತಾರ?
ಲೇ, ಜಸ್ಟ್ ಈಗ ಹಲೋ ಅನ್ನಕತ್ತೀನಿ ಲೇ, ಆಗ್ಲೇ ಅಂತೆಲ್ಲ ಸ್ವಲ್ಪ ಮಾತಾಡ್ಕಾರ ಬಿಡು.
ನಿಮ್ ಹುಡುಗಿ ಜೊತೆ ಮಾತಾಡ್ತ ಮಾತಾಡೋದು.
ಮತ್ ನಮ್ಮ ಹುಡುಗಿ ಕೂಡ ಮಾತಾಡ್ದೆ, ಪಕ್ಕದ ಮನೆ ಹುಡುಗಿ ಕೂಡ ಮಾತಾಡ್ಲೆ, ಯಾವಲ್ಲೇ ನೀನ?
ಮ ಬಾಳ ಕುದ್ದಾಗ ಮಾತಾಡ್ತ, ದೂರ ಮಾತಾಡ್ಬೇಕ.
ಇನ್ನು ಫಸ್ಟ್ ಟೈಮ್ ಹುಡುಗಿ ಮಾತಾಡ್ದೆ.
ಅಣ್ಣ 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 ಹೋಗಬಾರ.
ಲೇ, ಆಕಿ ನೀನು ಬಿಡಲ್ಲ, ನೀ ನಾನು ಬಿಡಲ್ಲ ಲೇ ಬೋಸಡಿ ಮಗನ.
ಏ, ನಿನಗ ಸೆಟ್ ಆಗಲ್ಲ, ಅವನಿಗೆ ಸೆಟ್ ಆಗಲ್ಲ ಹುಡುಗಿ.
ಅವನಿಗೆ ಸೆಟ್ ಆಗಲ್ಲ ಮಗನ, ಇವತ್ತು ಹೋಗಿ ಅವ್ನಿಗೆ ಸೆಟ್ ಮಾಡ್ಕೊಂಡೆ ಬರ್ತೀನಿ ನೋಡು.
ಆ ದಿನ ಇದೇ ಹತ್ರ ಬಿಡು, ನಾಟಕ ನೋಡಲ್ಲ ನಿಮ್ದು.
ನಡೀಲಿ, ಇವತ್ತು ನಿನ್ ಸೆಟ್ ಮಾಡ್ಕೊಂಡೆ ಕರ್ಕೊಂಡ್ ಬರ್ತೀನಿ.
ಬಾ.
ಹಾ, ಈ ಮಕ್ಳಿಗೆ ಸೆಟ್ ಆಗಲ್ಲ, ನಾನು ಹೇಳುದ್ದಲ್ಲ ನಾಟಕ ಮಾಡ್.
ಅಬ್ಬಲೇ, ನೀನು ಎಂತ ಕಡ್ಡೆ ಕರ್ಕೊಂಡ್ ಬರ್ತೀನಿ ನೀನು. ಅವ್ನು ದಿನ ಹುಡುಗಿನ ಪಟಾಯಿಸಕ ಗುಡಿ ಗುಡಿ ಹತ್ರ ಕರ್ಕೊಂಡ್ ಹೋಗ್ತೀನಿ, ಇವತ್ತು ಯಾಕೆ ತೋಟದ ಕಡೆ ಕರ್ಕೊಂಡ್ ಹೋಗ್ಲೆ?
ಮತ್ ತೋಟಕ್ ಬರ್ತಾವಂತ ಅದಕ್ಕೆ.
ತೋಟಕ್ಕೆ ಬರ್ತಾನ ನೀ ಹೆಂಗ್ ಗೊತ್ತೈತಲ್ಲ?
ಅಣ್ಣ, ಅವ್ರ ಮನಿ ಮುಂದ ಒಬ್ಬ ಹುಡುಗನ್ ನಿಂದ್ರಸಿನಿ, ದಿನ ಎಲ್ಲಿ ಹೋತ ಅಂತ ಫೋನ್ ಹಚ್ಚಿ ಕೇಳ್ತೀನಿ.
ಅಬ್ಬಾಬು, ನಿನಗೂ ಒಬ್ಬ ಅಷ್ಟೆಂಟ ಲವ್ ಮಾಡಕ್ ಕಲ್ತ್ ಎಲ್ಲ ಕಲ್ತು ಬಿಟ್ಟು ಬಿಡ್ಲಿ ಅಂತ ಕಲ್ತಪ್ಪ ಎಲ್ಲಾಟ.
ಲವ್ ಮಾಡಬೇಕ, ಎಲ್ಲ ಕಲಿಬೇಕಣ್ಣ.
ಎಲ್ಲ ವಜ್ಜಿ ಲವ್ ಮಾಡಕತ್ತೀರಿ ಅಂದ್ರ ಬಿಡು. ಲೇ, ಎಂತ ಬೇಲೆ ಕರ್ಕೊಂಬಂದ್ಲೆ ನಿನ್ ಸಂಬಂಧ?
ಅಣ್ಣ, ಹುಡುಗಿನ ಪಟ ಎಸಾಗ ಬೇಲೆನ ಎಗರ್ಬೇಕ, ಬಿಲ್ಡಿಂಗ್ ಎಗರ್ಬೇಕ.
ಅಲ್ಲ ಲೇ, ನಿನ್ ಹುಡುಗಿ ಪರ ನೀನ್ ಬಿಲ್ಡಿಂಗ್ ಇರ್ತಿ ಬಿಟ್ರ ಬೆಟ್ಟನೇ ಇರ್ತದೆ, ನಾನ್ ಯಾಕೆ ನಿನ್ ಸಂಬಂಧ ಇರ್ಬೇಕಲ್ಲೇ ನಿನ್ನ ಅವನು?
ಫ್ರೆಂಡ್ಶಿಪ್ಗೋಸ್ಕರ ಇಷ್ಟು ಮಾಡಲ್ಲ.
ಲೇ, ಅದಕ್ಕೋಸ್ಕರ ಹೆಲ್ಪ್ ಮಾಡಕಂತ ಅಂತ ಬರ್ತಾ ಇದೀನಲ್ಲ, ಬಿಲ್ಡಿಂಗ್ ಎಗಿರಿಲ್ಲ ತೆಗ್ಗೆಗಿರ್ಬೇಕಿನ್ನಿ ಮಗನೇ. ನಿಮ್ ಹುಡುಗಿ ಸಂಬಂಧ ಹೆಲ್ಪ್ ಮಾಡಕ್ ಇಲ್ತೇನೆ ಬನ್ನಿ, ರಾತ್ರಿ ಪಾರ್ಟಿ ಕೊಡ್ಸಲಕ್ ನಾಯಿ ಬದ್ದ ಬಂದಿದ್ದೀನಿ.
ಕೊಡಸ್ ಬಾರೆ.
ಏ, ಯಾವ ಲೇವ ಸೆಡೆ ನನ್ ಮಗ ಬಂದು ಡಿಕ್ಕಿ ಹೊಡಿತಾನ?
ಯಾಕ್ಲೆ ಯಾಕ್ಲೆ
ಲೇ, ಯಾರ್ ಲೇವಾ ಅಲ್ಲ ಸೆಡೆ ನನ್ ಮಗನ್ ನೀನ ನನಗೆ ಡಿಕ್ಕಿ ಹೊಡಿತೀಯ?
ಯಾಕ್ಲೆ ಯಾಕ್ಲೆ
ಲೇ, ಹೊಡಿತ್ನಲ್ಲ ಅವನಿಗೆ.
ಯಾಕ್ ಬರ್ತ್ಲೆ?
ಏ ಬಿಡ್ಲೆ,
ಅನ್ನ ಕಾಲ ಹಿಡಿದಾಳೆ, ನಮ್ಮ ಮುಂದಿನ ಕರಿತ್ ನೋಡ.
ಯಾವ ನೀವು ಲೆಕ್ಕಸಲೆ
ಬಂತು ನೋಡ ನಮ್ಮಲಿ ಎಗಡ್ ಬಾಯ್.
ಹುಲಿನಾ? ಹ್ಮ್, ಯಾವ ಹುಲಿ? ಏ, ಎಲ್ಲಿ ಬರೇ ಲೇ, ಬರೇ ಉಸುಳ ಮಕ್ಕಳು ಸಿಗತ್ರ ಇಲ್ಲ ಇಲ್ಲ ನಿಮ್ಮ ಹುಡುಗಿ ಬರೇ ಇವ್ನ ಕಾಲ ಸಾಕೇದ ಅವನು.
ಅಲ್ಲಿ ಇರ್ತಾಳ ಬಾಳ ಅಣ್ಣ.
ಎಲ್ಲಿ ನಿಮ್ಮ ಹುಡುಗಿನ ಕಾಣವಲ್ಲ, ಇಟ್ಟೈತ.
ಅಣ್ಣ, ಇಲ್ಲೇ ಬರ್ತಾಳ.
ಇಲ್ಲೇ ಬರ್ತಾಳ ಅಂದ್ರೆ ಬಂದಿಲ್ಲಲ್ಲ, ಸ್ವಲ್ಪ ಬೆಗ್ಗೆ ಬರ್ತಿಲ್ಲ ಬರ್ತ.
ಅಣ್ಣ, ಅಂಜಿಕ್ ಬರ್ತಾ ಆಕಿ ಬಂದ್ರ.
ಮೆಟ್ಲು ಹೊಡ್ನೆಲಕ್ಕಿಂತ ದೊಡ್ಡ ಹುಲಿ ಅಂದೆ ನಿನ್ನ ಅವನು ಊರಿಗೆ ಅದ್ರಲ್ಲ ಅಂತಾರ ನಿಂದ್ರ ಬರ್ತೀನಿ.
ಈಕಿನೀಗ ಬಂದ್ಲು, ಅವನ್ ಆ ಕಡೆ ಹೋದ, ನಾನು ಮಾತಾಡ್ಸಿ ಬರ್ತೀನಿ. ಹಾಯ್.
ನೀವೇನಿರ್ಲಿ?
ನಾನು ನಿನ್ನೆ ಹೇಳಿದ್ನ.
ನಾಲ್ಕು ದಿನ ಟೈಮ್ ಬೇಕು.
ನಾಲ್ಕು ದಿನ ನಂಬಲ್ಲಿ ಟೈಮ್ ಇಲ್ಲ. ಐದು ನಿಮಿಷನೇ ತಗೋರಿ, ಇಲ್ಲಾಂದ್ರೆ ಆರು ನಿಮಿಷನೇ ತಗೋರಿ. ನಾಲ್ಕು ದಿನಕ್ಕೆ ನನ್ನ ಹತ್ರ ಟೈಮ್ ಇಲ್ಲ.
ನಾ ಯೋಚನೆ ಮಾಡ್ತೀನಂತ.
ಆಯ್ತು.
ಏ ಯಾವ್ದೋ ಬಂದಿದೆ ಹುಡುಗಿ, ಇದೇ ಹುಡುಗಿನ ಹೇಳಿದ
ಹಾಂ ಹೇಳಿದೆ, ಏನೋ ಟೈಮ್ ಬೇಕಂತ.
ಯಾವಲ್ಲೇ ನೀನು?
ನಾನು ಆರು ನಿಮಿಷ ಟೈಮ್ ಕೊಟ್ಟಿನಿ.
ಲೇ ಆರು ತಿಂಗಳ ತರಕೆ ಮತ್ತೆ ಆರು ನಿಮಿಷ ಬೇರೆ ಕೊಟ್ಟೆ. ಈಗ ನೋಡಿ ಐದು ನಿಮಿಷ ಹ್ಞೂ ಅಂತಾಳೆ ಇಲ್ಲ ಇಲ್ಲ ಅಂತ ಡಿಸೈಡ್ ಮಾಡ್ಕೊಂಡ್ಬಿಡ್ತೀನಿ.
ಅಣ್ಣ ಬೇಡ ಅಣ್ಣ.
ಯಾಕ್ಲೇ ಈಗ ಏನು ತಲೆ ಕೆಡಿಸ್ಕೊಬೇಡ, ಆಯ್ತು ನೀವು ಸುದ್ದಿ ಮಾಡೇ ಕೊಡ್ತೀನಿ, ಏನು ನಂಬಕೋಬೇಡ.
ಅಣ್ಣ ನಿನ್ನನ್ನೇ ನಂಬಿನ ಅಣ್ಣ.
ನಂಬಿಕೆ ಸುದ್ದಿ ಮಾಡ್ತೀನಿ, ತಲೆ ಕೆಡಿಸ್ಕೋಬೇಡ. ಇವತ್ತು ಎಟ್ಟದ್ರೆ ಸುದ್ದಿ ಮಾಡೇ ಕೊಟ್ಟೆ ಹೋಗ್ತೀನಿ.
ಸುದ್ದಿ ಮಾಡ್ಲಕ್ಕ ನಿನ್ ನಿನ್ ಮ್ಯಾಗೆ ಆರು ತಿಂಗಳ ತಪಾಸಿ ಕುಂದಿರ್ತೀನಿ.
ಆರು ತಿಂಗಳು ಒಂದು ವರ್ಷ ಒಂದು ವರ್ಷ ಕುಂದ್ರು ಈ ವರ್ಷ ಸುದ್ದಿ ಮಾಡೇ ಕೊಡ್ತೀನಿ ನಿನಗೆ. ಯಾವಾಗ ಜರಡ್ಗಂಬ ತಿರುಗಿ ಮಗ ಹಾಂ ಪಕ್ಕ ಇದೆ ಹುಡುಗಿನ?
ಇದೇ ಹುಡುಗಿ.
ಈ ಮಗನಿಗೆ ಅಂಥ ಹುಡುಗಿನ ಹೆಂಗಾರು ಮಟ್ಟ ನಾ ಪಟಾಯಿಸ್ಬೇಕಲ್ಲ ಐಡಿಯಾ.
ಅಣ್ಣ ಏನು ಯೋಚನೆ ಮಾಡ್ಕಿಂತಿದ್ದಲ್ಲ?
ಏ ನಾ ಇವತ್ತಂತ ತಲೆ ಕೆಡಿಸ್ಕೋಬೇಡ, ಆಕಿ ನಿನ್ಗೆ ಎಷ್ಟದಲ್ಲ ಸುದ್ದಿ ಮಾಡೇ ಕೊಟ್ಟೆ ಹೋಗ್ತೀನಿ ಮಗ ನಿನಗೆ.
ಆಯ್ತಾ ಅಣ್ಣ?
ಈಗಾಗಲೇ ನಾನು ಸುದ್ದಿ ಮಾಡ್ಕೋಬೇಕಲ್ಲ. ಹಾಂ ಹೌದು ಮಗ, ನಿನ್ನ ವಯಸ್ಸು ಕಟ್ ನೋಡ್ರಿ ಎಂತೆಂಥ ಹುಡುಗಿ ಬರ್ತಾರೆ, ಆದ್ರೆ ಈ ಹುಡುಗಿಂದ ಏ ನನ್ನ ಕೈಲಿ ಆಗಲ್ಲ ಇಡ್ಲಿ.
ಅಣ್ಣ ಆದ್ರೆ ನನಗೆ ಇದೇ ಹುಡುಗಿ ಬೇಕು.
ಲೇ ಆ ಹುಡುಗಿನ ಬಿಡಲಿ, ನೀನು ನಮ್ದು ಎಂತೆಂಥ ಹುಡುಗ ಕಾಯ ಗೊತ್ತಾನು? ರಚಿತಾ ರಾಮ ಸಮೇತ ಮದುವೆ ಆಗಿಲ್ಲ ನಿಮ್ಮ ಸಂಬಂಧ ಗೊತ್ತಾ? ಅಂತ ಹುಡುಗಿ ಕಾಯಕತ್ತಲ್ಲ ನೀನು ದಿನ ಮೆಸೇಜ್ ಹಾಕ್ತಾನೆ ಇನ್ಸ್ಟಾಗ್ರಾಮ್ನಾಗ, ನೀನು I D ಕೊಡು I D ಕೊಡತ್ತ ನೋಡಿ ಎಷ್ಟು ಕಾಣ್ತಾರ ಎಲ್ಲ I D ನಿನಗೆ ಬರ್ತಾವ.
ಹೌದಲ್ಲ ಅಣ್ಣ?
ಇಂಥ ಹುಡುಗಿಯರ್ ಬಿಟ್ಟು ಅಂತ ಹುಡುಗಿನ ಪಟಾಯಿಸಂತ್ಯಾ?
ನನಗೆ ಎಲ್ಲಾರು ಬೇಡ, ನನಗೆ ಅದೇ ಹುಡುಗಿ ಬೇಕು.
ನಿಮಿಷ ಮಗ ಬಿಡವಲ್ಲ, ಹೆಂಗ್ ಮಾಡ್ಲಿ ಐಡಿಯಾ? ಲೇ ಈ ಹುಡುಗಿ ತಗೋ, ಮತ್ತೆ ಅಷ್ಟು ಹುಡುಗ ಸುದ್ದಿ ಮಾಡಿ ಕೊಡ್ತೀನಿ. ಒಂದು ಹುಡುಗಿ ಯಾಕೆ ನೀ ಏಸ್ ಹುಡುಗಿ ಬೇಕಾರ್ತವ, ಆ ಹುಡುಗಿನ ಬಿಡಲೇ.
ಅಣ್ಣ ಆದ್ರೆ ನನಗೆ ಅವಳೇ ಬೇಕು.
ಅವಳು ಬೇಕು ಹತ್ತು ಹುಡುಗಿಯರು ಮಿಸ್ ಮಾಡ್ಕೊಂಡು ಒಬ್ಳ ಹತ್ರ ಆಯ್ತು ಹೋಗು, ನಿನ್ನ ಇಷ್ಟ.
ಕೇಳ್ಕೊಂಬರ್ತೀನಿ. Excuse me.
ನೀವಂದ್ರೆ ನಂಗೆ ಇಷ್ಟ.
ಹಾಂ ಇಷ್ಟ ಅಂತ ನಾನು ಅಂದೆ.
ಇಷ್ಟ ಅಲ್ಲ ಲೇ, ಅಷ್ಟು ಹುಡುಗಿಯರು ಮಿಸ್ ಮಾಡ್ಕೊಂಡು ಇವಳು ಒಬ್ಬಳ ಸಂಬಂಧ ನಿನ್ನ ಇಷ್ಟ ಹೇಳಿದೀನಿ, ಹೆಂಗೆ ಮಾಡ್ಕೊಟ್ಟಿದ್ದೀನಿ ಒಟ್ಟೆ ಕ್ಯಾನ್ಸಲ್ ಮಾಡ್ಕೋಬೇಕು ನೀನು.
ಅಣ್ಣ ನೀವಂದ್ರೆ ನನಗೆ ಇಷ್ಟ ಇಲ್ಲ.
ಇಷ್ಟು ದಿನ ಪ್ರೀತಿ ತಲೆ ಕೆಡಿಸಿ ಇಷ್ಟ ಇಲ್ಲ ಅಂತ ಯಾಕೆ ಇಷ್ಟ ಇಲ್ಲ?
ಹೌದು. ಒಂದು ನಿಮಿಷ ಅಣ್ಣ, ಕಾಲರ್ ಬೇರೆ ಇಡಕ್ಕಂತ.
ಈಗ ನೋಡಿ ನಾವು ಏನಾಗಿಲ್ಲ, ಈಗ ಕಾಲಿಡಕತ್ತಾಳ. ಮುಂದೆ ಲವ್ ಆಗಿ ಮದುವೆ ಆದ್ರೆ ನೀನು ಕಾಲು ಹಾಕೊಂಡು ತುಳಿಯಲ್ಲ ಅಂತ ಏನು ಗ್ಯಾರಂಟಿ? ಅದಕ್ಕೆ ಒಂದು ಕೆಲಸ ಮಾಡು, ನೀನು ಬೇಡ, ನಾನೇ ಹೋಗಿ ಸುತ್ತ ಮಾಡ್ತೀನಿ ಬಾ. ಅವ್ನು ಅಷ್ಟೊಂದು ಕಾಲ ಬಿಡೋ ರೇಂಜ್ ಅವನ ಹತ್ರ ಏನಿದೆ ಅಂತ ಅಷ್ಟೊಂದು
ಅವನ ಜಾಸ್ತಿ ಆಸ್ತಿ ಇದೆ,
ಆ ನನ್ನ ಮಗನ ಅವನ ಹತ್ರ ಇಡೀ ಜೇಬುಳಿಕೆ ಒಂದು ರೂಪಾಯಿ ಸಿಗಂಗಿಲ್ಲ. ಅವನ ಹತ್ರ ಆಸ್ತಿ ಎಲ್ಲಿದೆ?
ಅವನ ಬಳಿ ಬ ಕಾರು ಬಂಗ್ಲೆ ಬೇಕಾದಷ್ಟಿದೆ ಅಂತ ಹೇಳಿದ್ದಾನೆ.
ಅವನು ಇಡೀ ಜೇಬುಳಿಕೆ ಒಂದು ರೂಪಾಯಿ ಸಿಗಲ್ಲ. ಆ ನನ್ನ ಮಗನ ಕಾಲಕ್ಕೆ ಚಪ್ಪಲಿ ಬೇರೆ ತಂದಿಲ್ಲ ಅಂತವನ ಹತ್ರ ಇವ್ನು ಆಸ್ತಿ ಅಂತ ಆ ಮಗ ದಿನ ಹೋಗ್ಬೇಕಾದ್ರೆ ನಡ್ಕಂತ ಹೋತಾನ. ಅವನ ಬಳಿ ಎಲ್ಲಿದೆ? ದಿನ ಹೋಗ ಬರೋ ಗಾಡಿ ಕೈ ಮಾಡಿ ಹೋತಾನ ಅಂತ ನನ್ನ ಮಗ ಅವನು. ಅವನ ಹತ್ರ ಆಸ್ತಿ ಇದೆಯಾ? ಅವನ ಬಗ್ಗೆ ಒಂದು ಸೀಕ್ರೆಟ್ ಹೇಳ್ಬೇಕು. ಅವ್ನು ಎಂತ ನನ್ನ ಮಗ ಅಂತ ಗೊತ್ತಾ? ಕಿವಿಗೆ ಹೇಳ್ತೀನಿ ಬನ್ನಿ.
ಅಂತ ನನ್ನ ಮಗ ಅವನು.
ಈಗ ಅವನು ಉಂಟು ನೀನು ಉಂಟು, ಅವ್ನು ಕಳಿಸ್ತೀನಿ, ಏನು ಮಾಡ್ತಾರೆ ನೀವು ಬಿಟ್ಟು ನೋಡಿ. ದೋಸ್ತ ನಿಮ್ಮ ಮನೆಗೆ ಕರಿತಾವ ನೋಡು.
ಹತ್ರ ಬರಬೇಡಿ, ಹತ್ರ ಬರಬೇಡಿ,
ಏನು ಅಣ್ಣ ಏನು ಮಾಡಿಟ್ಟ
ನಾನೇನು ಮಾಡಿಲ್ಲೋ, ನಿನ್ನ ಬಗ್ಗೆ ಎಷ್ಟು ಒಳ್ಳೇದೇ ಏನು ಗೊತ್ತಾ? ನಿಮಿಷ ನಾ ಹೋಗ್ತೀನಿ ನೋಡು, ಏನು ಮಾಡ್ತಿಲ್ಲ ನೀನು ಹೋಗು.
ಹತ್ರ ಬರಬೇಡಿ.
ನೋಡು ಅಣ್ಣ.
ಐಡಿಯಾ ವರ್ಕೌಟ್ ಆಯ್ತು, ಹಂಗೆ ಮಾಡೋಣ.
ಹೋಗ್ಬಿಡ್ತಾ ಇಲ್ಲ.
ಹತ್ರ ಹೋಗಿ ಬಿಡ್ತಲ್ಲ ಲೇ, ಹತ್ರ ಹೋಗಿ ಬಿಡ್ಲಿಕ್ಕಿಲ್ಲ. ಬಟ್ ನಿನಗೇನಾಯ್ತು, ಅವಳು ನಿನ್ನ ಬಿಡ್ಬೇಕಾಯ್ತು. ಅವಾಗ ನೋಡಿದ್ರೆ ಕಾಲರ್ ಹಿಡಿತೆ, ಇನ್ನು ಹತ್ರ ಹೋದ್ರೆ ನಿನ್ ಸಮೇತ ಬಿಡ್ತಾ ಇಲ್ಲ. ನೋಡಿ ಎಂತ ನಿನ್ ಬಗ್ಗೆ ಹೇಳಿದ್ನಿ ಗೊತ್ತಾ? ಯಾಳಾಗೋಲಿ ಯಾಕೆ ನೀನು ಬಿಟ್ಬಿಡು, ತಲೆ ಕೆಡ್ಸ್ಕೊಡು ನಿನ್ ಮ್ಯಾಗೆ.
ಆಯ್ತಣ್ಣ,
ಆರಾಮಾಗಿ ನಿನಗೆ ಬೇರೆ ಹುಡುಗಿನ ಪಡಿಸ್ಕೊಡ್ತ ನಾನು. ನಾನು ಇರ್ತಾನೆ ತಲೆ ಕೆಡ್ಸ್ಕೊಬಿಡು ನೀನು.
ಆಯ್ತಣ್ಣ, ಆಯ್ತು.
ಏ ಅಲ್ಲಿ ಏಕೆ ಹೋಗಿದ್ದಲ್ಲ, ಫೋನ್ ಬಿಟ್ಟು ಬಂದ್ಲೆ.
ಹಾಂ,
ಫೋನ್ ತರಬೇಕ್ಲೆ, ಫೋನ್ ತಂಬಲೆ.
ಹೋಯ್ತು ಹೋಗೋಣ.
ಲೇ ಕಾಲ್ ಬೇನಾಗ್ತದೆ, ಹೋಗಿ ನೀನು ತಂಬಲೆ ಹೋಗಿ.
ಅಣ್ಣ, ಫೋನ್ ಸಿಕ್ತಾ?
ಫೋನ್ ಸಿಕ್ತಾ? ತಾಮಗ ಹೋಗೋಣ.
ಏ, ಹೋಗ.
ಏ ಅಲ್ಲಿ ಏಕೆ ಹೋಗಿದ್ದಲ್ಲ, ಫೋನ್ ಬಿಟ್ಟು ಬಂದ್ಲೆ.
ಹಾಂ,
ಫೋನ್ ತರಬೇಕ್ಲೆ, ಫೋನ್ ತಂಬಲೆ.
ಹೋಯ್ತು ಹೋಗೋಣ.
ಲೇ ಕಾಲ್ ಬೇನಾಗ್ತದೆ, ಹೋಗಿ ನೀನು ತಂಬಲೆ ಹೋಗಿ.
ನೀವೇನ್ರಿ ಅಂಥವ್ರ ಜೊತೆ ಇರ್ತೀರಿ?
ಏನು ಮಾಡಕ್ರಿ, ದೋಸ್ತ ಅಲ್ಲ ಇರ್ಬೇಕಾಯ್ತು.
ನಿಮ್
ನೀವು ನಿಮ್ಮ ಹಾಂ ಇರ್ಬೇಕು. ಅವ್ನು ಏನು ಹೇಳಿದ್ರೆ ಅಷ್ಟು ಸುಳ್ಳು. ಅವ್ನು ಏನು ಹೇಳಿದ ಎಲ್ಲ ನನ್ನ ಹತ್ರ ಇದೆ. ನೀನು ನಿನ್ನ ಕಂಡ್ರೆ ನಮ್ಗೆ ಇಷ್ಟ ಅಂತ ನಾವು ಒಂದು ದಿವಸ ಹೇಳಿದ್ರ, ಯಾಕಂದ್ರೆ ನೀವು ಒಲ್ಲೆ ಅಂದ್ರೆ ನನಗೆ ಅವಮಾನ ಆಗುತ್ತಂತೆ. ಅವ್ ಅವ್ನು ನೋಡಿದ್ರೆ ಆರು ತಿಂಗಳು ಅಂತ ಹೇಳಿದ, ನಾನು ಹಿಂಗೆ ಅರವತ್ತು ವರ್ಷ ಅಂತೆಲ್ಲ ಜಸ್ಟ್ ಆರೇ ವರ್ಷದಿಂದ ಪ್ರೀತಿ ಮಾಡ್ತೀನಿ. ಆದ್ರೆ ಮತ್ತೆ ಹೇಳಿದ್ನ ಯಾಕೆ ನೀವು ಅಂದ್ರೆ ನನಗೆ ಒಲ್ಲೆ ಅಂದ್ರೆ ಮತ್ತೆ ನನಗೆ ಅವಮಾನ ಆಗುತ್ತೆ ಅಂತ ಕಾರಣ ಕೇಳಿಲ್ಲ. ನೀವು ಇವತ್ತಿದ್ದು ಹೇಳ್ತೀನಿ, ನಾನು ನಿಮ್ಮ ಕೈ ಸನಿಕ್ ಬರಲ್ಲ, ಅವ್ನು ನಿಮ್ಮ ಕೈ ಸನಿಕ್ ಬರಕ್ಕೆ ಬಿಡಲ್ಲ. ನೀವು ಇವತ್ತಿದ್ದ ಅವ್ನು ನಿಮ್ಮ ಸನಿಕ್ ಬರಲ್ಲ, ನಾನು ನಿಮ್ಮ ಸನಿಕ್ ಬರಲ್ಲ. ಇಲ್ಲಿದ್ದ ಗುಡ್ ಬಾಯ್.
ಒಂದ್ ನಿಮಿಷ,
ನೀವು ನನ್ನ ತಡಿಬೇಡಿ. ನೀವು ನಾನು ಇಷ್ಟಪಡೋದಿಲ್ಲ ಅಂದಮೇಲೆ ನಾನು ಇಲ್ಲಿ ನಿಂದ್ರಲ್ಲ, ನಾನು ಹೋಗ್ತೀನಿ.
ನೀವಂದ್ರೆ ನಮ್ಗೆ ಇಷ್ಟ.
ಹಾಂ
ಹೌದು, ನಿಜವಾಗ್ಲು.
ನಿಜವಾಗ್ಲೂ
ಹಾಂ, ಫೋನ್ ಸಿಕ್ತಾ?
ಫೋನ್ ಸಿಕ್ತಾ? ತಾಮಗ ಹೋಗೋಣ.
ಏ, ಹೋಗ.
Patience is waning.
ಹಿಡ್ಕೊಂಡ್ ಹೇಳುವೆ ಅನ್ನದ ತುತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು. ದೊಡ್ಡೋರ್ ಹೇಳೋರೆ ನಿಮಗೆ ಗೊತ್ತು, ಅಭಿಮಾನಿಗಳೇ ನಮ್ಮನೆ ದೇವ್ರು.